ಯೂರಿಯಾ ಗೊಬ್ಬರ ನಮ್ಗೆ ಸಿಗ್ತಾ ಇಲ್ಲ. ದಯವಿಟ್ಟು ನಮ್ಮ ಗದಗ ಶಾಸಕರಾದ ಎಚ್ ಕೆ ಪಾಟೀಲ್ ಅವರು ಏನು ಮಾಡ್ತಾ ಇದ್ದಾರೆ ಸರ್? ನಮ್ಗೆ ಅವರು ಎಮ್ ಎಲ್ ಎ ಸಾಹೇಬ್ರಿಗೆ ನಾವು ಕೇಳ್ಕೊಳ್ಳೋದು ಏನಂದ್ರೆ, ನಮ್ಗೆ ಯೂರಿಯಾ ಗೊಬ್ಬರ ನಮ್ಗೆ ಬಿಡುಗಡೆ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಅಂತ ಹದಿನೈದು ಇಪ್ಪತ್ತು ದಿವಸ ಆತ್ರಿ ನಾವು ಗೊಬ್ಬರ ಕಡ್ಯಾಡಕತ್ತಿ, ಗೊಬ್ಬರನ ಸಿಗತ್ತಿಲ್ಲ ರೀ. ನಾಳೆ ಬರ್ತೈತೆ, ನಾಳೆ ಬರ್ತೈತೆ, ಸ್ಟಾಕ್ ಬರೀ ನ್ಯಾನೋ ಯೂರಿಯಾ ಅಂತಾರೆ, ಅದೇನು ಉಪಯೋಗ ಇಲ್ಲ ರೀ. ನಮ್ಗೆ ಅದ ಗೊಬ್ಬರ ಯೂರಿಯಾ ಗೊಬ್ಬರ ಬೇಕು ರೀ. ಎಲ್ಲಿ ಎರಡು ಎರಡು ಗಾಡಿ ಮೂರು ಮೂರು ಗಾಡಿ ಕಳಿಸ್ತಾರ. ನಾ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಪಾಳೆ ಕಚ್ಚಿ ಒಯ್ತಾರ. ಮತ್ತು ಲೇಟಾಗಿ ಬಂದ್ರೆ ಎಲ್ಲಿ ಸಿಗ್ಬೇಕು ರೀ ಗೊಬ್ಬರ? ಈಗ ಬೆಳಿಗ್ಗೆ ಅದಕ್ಕೆ ಹಾಕಲಿಲ್ಲ ಅಂದ್ರೆ ಎಲ್ಲ ವೇಸ್ಟ್ ಆಗಿ ಹೋಗತ್ತೆ ರೀ ಬೆಳೆ ಅದು. ಮತ್ತು ಈಗ ಗೊಬ್ಬರದ ಸಮಸ್ಯೆ ಆಗಿಬಿಟ್ಟತ್ ನೋಡ್ರಿ ನಮ್ಮ.
ನಾವು ಹೇಳ್ತೇವೆ ರೀ, ಈಗ ಯೂರಿಯಾ ಗೊಬ್ಬರಕ್ಕೆ ಒಂದು ತಿಂಗಳು ಹತ್ತು ತಿರ್ಗಾಕತ್ತಿ. ಒಂದು ತಿಂಗಳ ದಿನ ಆಮ್ಯಾಗ ಗಡ ಖಾನಾಪುರ, ಬೀದಿ ಖಾನಾಪುರ, ಬೈಲಹೊಂಗಲ, ಹಾವೇರಿ ಅಡ್ಡಾಡಿ ಬಂದೆವು. ಅಲ್ಲಿ ಸಿಗ್ತೈತಿ ಇಲ್ಲಿ ಸಿಗ್ತೈತೆ ಅಂತ ಅಡ್ಡಾಡಿ ಬಂದೆವು. ಎಲ್ಲಿ ಧಾರವಾಡ ಬಿಟ್ಟಂತೆ ಗೊಬ್ಬರ ಸಿಗವಲ್ದು. ಬರ್ತೈತಿ ಒಂದು ಲೋಡು ಎರಡು ಲೋಡ್ ಕಳಿಸ್ತಾರೆ ರೀ. ಹ್ಞೂ ಆ ಜಿಂಕ್ ಇನ್ನೊಂದು ಕಸ್ಯಾರ ಅವ್ರು ನಾಲ್ಕುನೂರು ಆರುನೂರು ರೂಪಾಯಿ ತೊಗೋತಾರೆ. ಅದು ಏನು ನಮ್ಗೆ ರೈತರಿಗೆ ಉಪಯೋಗ ಐತೆ ಅದು?
ಅಂದ್ರೆ ಈಗ ನೀವು ಯೂರಿಯಾ ಗೊಬ್ಬರ ನಮಗೆ ಕೊಡಂತ ಕೇಳಕ್ಕೆ ಹೋದಾಗ ನಿಮಗೆ ಜಿಂಕ್ ತಗೋರಿ, ಸಲ್ಫೇಟ್ ತಗೋರಿ ಅಂತಾರೆ ನಂಗೆ.
ಹಾಂ, ಜಿಂಕ್ ತೊಗೋರಿ, ಆಮ್ಯಾಗ ಕೊಡ್ತೇವೆ. ಎರಡು ಚೀಲ ಎರಡು ಚೀಲಕ್ಕೆ ಒಂದು ಜಿಂಕ್ ಕೊಡ್ತಾರೆ, ನಾಲ್ಕುನೂರು ರೂಪಾಯಿ ರೀ ಅದಕ್ಕೆ. ಅದೇನು ಉಪಯೋಗ ರೈತರಿಗೆ? ಹಾಂ, ಅಲ್ಲಿ ಪಂಪ್ನ್ಯಾಗ ಹೊಡ್ಯಾಕೆ ಹೋಗ್ಬಾರ್ದು ರೀ. ಈಗ ಇಷ್ಟು ಮಟ್ಟ ಗೊಂಜಾಳ ಇರ್ತಾವೆ ರೀ, ಗೊಂಜಾಳ ಪಂಪ್ನ್ಯಾಗ ಹೊಡಿತೀರಿ, ಅದನ್ನ ಲಿಂಕ್ ಹೊಡ್ಯಾಕೆ ಬರ್ತೀರಿ. ಇನ್ನು ಬಡ್ಡಿಗಾರ ಒಯ್ಬೋದು ರೀ ಬಕ್ಕೊಂಡು ಹೋಗಿ. ಅದನ್ನು ಯಾಕೆ ಕೊಡತ್ತಾರ ಇವರು? ಯೂರಿಯಾ ಗೊಬ್ಬರ ಯಾಕೆ ಸ್ಟಾಕ್ ಮಾಡವಲ್ರ ನಮ್ಮ ಧಾರವಾಡಕ್ಕೆ? ಹಾಂ, ರೈತರಿಗೆ ಏನು ಮಾಡ್ಬೇಕೇನು? ಏಳು ಎಂಟು ಎಕರೆ ಗೊಬ್ಬರ ಹಾಕ್ಯಾರ, ಕಬ್ಬು ಇಲ್ಲ, ಯಾವಕ್ಕೂ ಗೊಬ್ಬರ ಸಿಗವಲ್ದು.
ಬರೋಬ್ಬರಿ ಸರ ಹದಿನೈದರಿಂದ ಇಪ್ಪತ್ತು ದಿನ ಆತು ನೋಡ್ರಿ, ಒಟ್ಟ ಯೂರಿಯಾ ಗೊಬ್ಬರ ಸಪ್ಲೈ ಇಲ್ಲ. ಬಿತ್ತನೆ ಟೈಮ್ದಾಗ ಡಿ ಎ ಪಿ ಅದನ್ನು ತೊಂದರೆ ಮಾಡಿದ್ ಬೀಜ ಗೊಬ್ಬರ, ಈಗ ಯೂರಿಯಾ ಗೊಬ್ಬರ ತೊಂದ್ರೆ. ಏನಿದ್ರು ಹೇಳೇನ್ರಿ, ಒಟ್ಟ ರೈತರಿಗೆ ಏನು ಬೆಲೆ ಇಲ್ಲ. ಅಂಗಡಿಯವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ರೀ, ಸೊಸೈಟಿಯವರು ಗೊಬ್ಬರನ ಸಪ್ಲೈ ಇಲ್ಲ, ನಾವೇನು ಮಾಡೋಣ, ನಾವೆಲ್ಲಿಂದ ತಂದು ಕೊಡೋಣ ಅಂತ ಅವ್ರು ಅಂತಾರೆ. ನಾವು ಇಪ್ಪತ್ತು ಗಾಡಿ ಆರ್ಡರ್ ಕೊಟ್ಟೇವಿ, ನಮಗೆ ಬರೋದು ಒಂದು ಗಾಡಿ ಬಂತು ಅಂತಾರೆ. ಏನು ಮಾಡ್ಬೇಕು ನಾವು? ಅವ್ರು ಅಂತಾರೆ ಏನು ಅಲ್ಲ, ಈ ಕ್ಯೂನೇ ನಿಂತೇವಿ, ಸಿಗತೈತೋ ಇಲ್ಲೋ ಶಿವಾಯ ನಮಃ, ಸಿಕ್ಕರೆ ಒಯ್ದು, ಸಿಗಲಿಲ್ಲ ಸುಮ್ಮನೆ ಮನೆ ಕಡೆ ಹೋಗ್ಬಿಡುದು, ಮಾರಿ ಒಣಗಿಸ್ಕೊಂಡು ಕೇಸೆದಾನು ಒಂದು ನಾಲ್ಕು ರೂಪಾಯಿ ಚಹಾ ಕುಡ್ದು ಮನೆ ಕಡೆ ಹೋಗ್ಬಿಡುದು.
ನಾವು ತಗೊಳೋದು ಎಲ್ಲರೂ ಎರಡು ಎರಡು ಪ್ಯಾಕೆಟ್ ಬೀಜ ಅಂತ ತಗೊಳಕ್ ಬರೋದಿಲ್ಲ. ನಮ್ಗೆ ಎಲ್ಲಿ ಅನುಕೂಲ ಆಗ್ತದ ಅಲ್ಲಿ ತಗೊಂತೀವಿ ಅಂತ ತಿಳ್ಕ, ಅಲ್ಲಿ ನಾ ರೊಕ್ಕ ಕೊಟ್ಟ ತಗೊಂತೀವಿ. ಇವ್ರೇನು ಉದ್ರಿ ಕೊಡೋದಿಲ್ಲ ಏನ್ರಿ, ಹೌದಿಲ್ಲ? ಇವ್ರೇನು ಉದ್ರಿ ಕೊಡ್ತಾರೆ ಎಲ್ಲ ತಕೊಂಡ್ರೆ ವಡಿಗೇರಿಯಾಗ ಬೀಜ ತಗೊಂಡವ್ರಿಗೆ ಎಣ್ಣೆ ತಗಂದ್ರ ಮಸಾಲೆ ಕೊಡ್ತಾರಂತ, ಇಲ್ಲಾಂದ್ರೆ ಇಲ್ಲ. ನಾವ್ ಯಾರು ಮನ್ಸು ಬಂದಲ್ಲಿ ಬೀಜ ತಗಂತಾರ, ಯಾರು ಮನ್ಸು ಬಂದಲ್ಲಿ ಎಣ್ಣೆ ತಗಂತಾರ, ಶಾಪುರಕ್ಕೆ ಹೋಗ್ತಾರ, ಎಲ್ಲಿಗಾದ್ರೂ ಹೋಗ್ತಾರ. ನಾವು ಕೇಳಿಲ್ರಿ, ಯಾಕಂತ ಕೇಳ ಒಂದ್ ಮಾತ್ರಿ.
ಅಲ್ಲಿ ಹೋಗಿಲ್ಲ, ಹೋಗ್ಲಾರ್ದ ನಾವು
ಎಲ್ಲಾರು ತಗಂದ್ರ ಇವ್ರು ಯಾಕೆ ಕೊಡಬಾರ್ದು? ಬಿಡು, ಇರ್ಲಿಕ್ಕಂದ್ರ ಇಲ್ಲ ಹೋಯ್ತು, ಎಲ್ಲ ಇರ್ಲಿಕ್ಕ ಬಿಡೋದ್ರಿ, ಐದು ಇರ್ಲಿಕ್ಕ ಇರ್ವಲ್ದಕ್ಕ.
ಸ್ಟಾಕ್ ಇದ್ದೆಲ್ಲ ಮಾರ್ಕೊಂಡ್ರ.
ಏನಾಗ್ಬೇಕು ನಿಮ್ಗೆ?
ನಮ್ಗೆ ಗೊಬ್ಬರ ಬೇಕು, ಏನು ಏನಾಗ್ಬೇಕು ಮಂಬದ್ ಏನಿಲ್ರಿ.
ಯೂರಿಯಾ ಡಿ ಎ ಪಿ ಗೊಬ್ಬರ ಬೇಕು.
ಆ ಏರಿಯಾ ಆಗಲಿ, ಡಿ ಎ ಪಿ ಆಗಲಿ, ಜೀರೋ ಹದಿಮೂರು ಆಗಲಿ, ಹತ್ತು ಇಪ್ಪತ್ತಾರು ಆಗಲಿ, ಯಾವ್ದಾರ ಆಗವಲ್ದಕ್ಕ ಬೇಕು. ಮತ್ತೆ ನಾವು ಹಾಕ್ಬೇಕಲ್ರಿ ಬೆಳಿಗ್ಗೆ.
ತಿಂಗಳಾಯ್ತ್ರಿ ಗೊಬ್ಬರ ಸ್ಟಾಕ್ ಇಟ್ಕೊಂಡ್ರೆ ಇಲ್ಲಿ ತನಕ ಕೊಟ್ಟಿಲ್ಲ. ಈಗ ಯಾಕೆ ಕೊಟ್ಟಿಲ್ಲ ಅಂದ್ರೆ ಬೀಜ ನಮ್ಮ ಅಂಗಡಿಯಾಗ ತೊಗೊಂಡಿಲ್ಲ, ನಿಮಗೆ ಗೊಬ್ಬರ ಕೊಡಲ್ಲ ಅಂದಾರ.
ಯಾಕೆ ಕೊಟ್ಟಿಲ್ರಿ? ಯಾವ ಅಂಗಡಿದವ್ರು ಹೇಳ್ತಾರ?
ಎಲ್ಲ ಅಂಗಡಿ ರೀ, ಒಂದ್ ಅಂಗಡಿ ಅಲ್ರಿ, ಎಲ್ಲ ಅಂಗಡಿಯವ್ರು ಸ್ಟಾಕ್ ಇಟ್ಕೊಂಡು ಈಗ ಏನದ ನಾನೂರು ರೂಪಾಯಿ ಒಂದ್ ಚೀಲ ವೀರ್ಯ ಮಾರ್ಯಾರ ಎಲ್ಲರೂ. ರೆಸಿಪ್ಟ್ ಕೇಳಿದ್ರೆ ಏನದ ಗೊಬ್ಬರ ಇಲ್ಲ ನಿನಗಂತಾರ, ಕೇಳಿದ್ರೆ ಗೊಬ್ಬರ ಇಲ್ಲ ಅಂತಾರ.
ಈಗ.
ವೀರ್ಯನೂ ಬೇಕ್ರಿ ನಮ್ಗೆ, ಜೀರೋ ಹದಿಮೂರು, ಡಿ ಎ ಪಿ ಎಲ್ಲ ಬೇಕು.